ಸ್ನೇಹಿತರೆ, ಚಾಲೆಂಜಿಂಗ್ ಸ್ಟಾರ್, ಬಾಕ್ಸ್ ಆಫೀಸ್ ಸುಲ್ತಾನ ನಟ ದರ್ಶನ್ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅಂಧರಾಗಿ ಅಮೋಘ ಶತದಿನೋತ್ಸವ ಪೂರೈಸಿದ್ದಾರೆ. ಅವರ ಅನೇಕ ಚಿತ್ರಗಳು ಈ ಸಾಧನೆ ಮಾಡಿವೆ. ಇದೀಗ ದಾಸ ಜೈಲುವಾಸದ ನೂರು ದಿನ ಪೂರೈಸಿರುವ ಹಿನ್ನೆಲೆ ಅವರ ಅಭಿಮಾನಿಗಳು ಕಾಟೇರನ ಬಿಡುಗಡೆಗಾಗಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ತಮ್ಮ ಅಭಿಮಾನವನ್ನ ಮೆರೆದಿದ್ದಾರೆ. ಹೌದು ಸ್ನೇಹಿತರೆ, ಕಷ್ಟಪಟ್ಟು ಚಿತ್ರರಂಗದಲ್ಲಿ ನೇಮು, ಫೇಮು, ಹಣ ಎಲ್ಲವನ್ನ ಗಳಿಸಿದ್ದ ಕರಿಯ ಮಾಡಿದ ಒಂದೇ ಒಂದು ಹೀನಸ್ ಅಫೆನ್ಸ್ನಿಂದಾಗಿ ಇದೀಗ ಕಂಬಿ ಹಿಂದೆ ಒದ್ದಾಟ ನಡೆಸ್ತಾ ಇದ್ದಾನೆ. ಐಷಾರಾಮಿ ಜೀವನ ನಡೆಸುತ್ತಿದ್ದ ದಾಸ ಇಂದು ಜೈಲಲ್ಲಿ ಪಡಬಾರದ ಸಂಕಟ ಪಡ್ತಾ ಇದ್ದಾನೆ. ಬಿಂದಾಸಾಗಿ ಅದೆಂತೆಂಥವೋ ಕಾರುಗಳಲ್ಲಿ ತಿರುಗುತ್ತಾ ಇದ್ದ ರಾಬರ್ಟ್ ಇದೀಗ ನಾಲ್ಕು ಗೋಡೆ ಮಧ್ಯೆ ಬಂದಿಯಾಗಿ ಕಾಲ ಕಳೆಯೋದು ಹೇಗೆ ಅನ್ನೋ ಚಿಂತೆಯಲ್ಲಿ ದಿನ ದೂಡುತ್ತಿದ್ದಾನೆ. ಹೊರಗಡೆ ಇದ್ದಾಗ ಗಂಟೆ ಗಂಟೆಗೂ ಲೆಕ್ಕ ಹಾಕಿ ಕಾಲ್ ಶೀಟ್ ಕೊಡ್ತಾ ಇದ್ದ ನಟ ಇದೀಗ ತನ್ನ ಕಾಲು ತಾನೇ ಕೆರ್ಕೊಂಡು ಕಾಲ ಕಳೆಯುವಂತಾಗಿ ಬಿಟ್ಟಿದೆ. ಇದೀಗ ದರ್ಶನ್ ಜೈಲು ಪಾಲಾಗಿ ನೂರು ದಿನ ಪೂರೈಸಿದ ಹಿನ್ನೆಲೆ ತುಮಕೂರು ಜಿಲ್ಲೆಯ ತಂಗನಹಳ್ಳಿ ಗ್ರಾಮದ ದರ್ಶನ್ ಫ್ಯಾನ್ಸ್ ಪೌರ್ಣಿಮೆ ದಿನ ಕಾಳಿಕಾಂಬ ದೇವಿಗೆ ಬೂದುಗುಂಬಳ ದೀಪ ಹಚ್ಚಿ ಪೂಜೆ ಸಲ್ಲಿಸಿ ನಮ್ಮ ಬಾಸ್ ಬೇಗ ಜೈಲಿಂದ ಹೊರಬರಲಿ ಎಂದು ಬೇಡಿಕೊಂಡಿದ್ದಾರೆ.
ಅದೇ ಲೈಟಾಗಿ ಕಾಣಿಸುತ್ತೆ.
ಇಲ್ಲ ಇಡ್ರಿ, ಕೆಳಗೆ ಇಳ್ರಿ, ಅಲ್ಲೆಲ್ಲ ಇಡ್ರಿ. ಹಾ ಇಡ್ರಿ ಅಲ್ಲಿ.
ಈ ಕಡೆ.
ಫೋಟೋ ಬೇಕಿತ್ತ?
ನಾನ್ ಬರಲ್ಲ. ಅಲ್ಲ, ನಾವ್ ಅಣ್ಣ ಬ್ಯಾಗ್
ನೀವು Boss boss D boss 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 D boss. ನಮ್ಮ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರ್. ನಮ್ಮ ಬಾಸು ಯಾರು? Challenging star. Challenging star, challenging star. ನಮ್ಗೆಲ್ಲ ದೇವರು. Boss boss D boss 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 D boss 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 D boss. Jai Jai D boss. Boss boss D boss. ನಮ್ಮ ಬಾಸು ಯಾರು? Challenging star. Challenging star. ಬಾಸ್ಗೆ D ಬಾಸ್ಗೆ boss boss D boss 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 D boss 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 D boss. ನಮ್ಮ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರ್. ನಮ್ಮ ಬಾಸು ಯಾರು? Challenging star. Challenging star. ನಮ್ಗೆಲ್ಲ ದೇವರು. Boss boss D boss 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 D boss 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 D boss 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 D boss. ನಮ್ಮ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರ್. ನಮ್ಮ ಬಾಸು ಯಾರು? Challenging star. Challenging star. ನಮ್ಗೆಲ್ಲ ದೇವರು. ಚಾಲೆಂಜ್ ಡಿ ಬಾಸ್ಗೆ ಡಿ ಬಾಸ್ಗೆ. ಆನೆ ನಡೆದಿದ್ದೆ ಆನೆ ಡಿ ಬಾಸ್. ಆನೆ ನಡೆದಿದ್ದೆ.
ಈ ವೇಳೆ ಮಾತನಾಡಿದ ದರ್ಶನ್ ಅಭಿಮಾನಿಯೊಬ್ಬ ಬ್ಲೇಮ್ ಮಾಡಿದ್ದು ಮಾತ್ರ ಮಾಧ್ಯಮ ಮಂದಿಯನ್ನ.
ನನ್ನ ಹೆಸರು ತೇಜಸ್ ಟಿ ಜೆ ಅಂತೇಳಿ, ತಂಗಳ್ಳಿ ಗ್ರಾಮ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು. ಏನಿಲ್ಲ ಸರ್, ಇದು ನಮ್ಮ ಬಾಸು ಇವತ್ತು ಹೊರಗಡೆ ಹೋಗಿ ಹಂಡ್ರೆಡ್ ಡೇಸ್ ಆಯಿತು. ಆ ನೋವಲ್ಲಿ ಹಿಂಗೆ ಇರಬೇಕಾದ್ರೆ ನಮ್ಮೂರಲ್ಲಿ ನಮ್ಮ ಅರ್ಚಕರು ಇದ್ದರು. ಈ ಥರ ಒಂದು ಪೌರ್ಣಮಿ ದಿವಸ ಒಂದು ಪೂಜೆ ಇಕ್ಕೊಂಡ್ರೆ ಬೇಗ ಬಾಸ್ ಬರ್ತಾರೆ, ಹೊರಗಡೆ ಬರ್ತಾರೆ ಅನ್ನೋದೊಂದು ನಂಬಿಕೆ. ಅದಕ್ಕೋಸ್ಕರ ಬಂದ್ಬಿಟ್ಟು ಇಲ್ಲಿ ಒಂದು ಬೂದುಗುಂಬಳಕಾಯಿ ಬೂದುಗುಂಬಳಕಾಯಿ ಪೂಜೆ ಮಾಡ್ಸೀವಿ. ಅದೆಲ್ಲ ನೀಟಾಗಿ ನೆರವೇರಿದೆ. ಈ ನಮ್ಮ ತಂಗಳ್ಳಿ ಗ್ರಾಮ ಹುಡುಗರು, ಅಪ್ಪಟ ಅಭಿಮಾನಿಗಳು, ಪ್ರತಿ ವರ್ಷವೂ ಬಾಸ್ ಬರ್ತಡೇ ದಿವಸ ನೀಟಾಗಿ ಸೆಲೆಬ್ರೇಷನ್ ಮಾಡಿ ನಮ್ಮ ಕೈಲಾದ ಆದಷ್ಟು ಸಹಾಯಗಳನ್ನು ನಾವು ಮಾಡ್ತಿದ್ದೀವಿ. ಹಾಗೆ ಏನು ಏನಂದರೆ ಒಂದು ಬೇಜಾರಾಗೋವಂಥ ಸಂಗತಿ ಏನಂದರೆ, ಈ ಮೀಡಿಯಾದವರು ನಮ್ಮ ಬಾಸು ಬರೀ ಒಂದೇ ಒಂದು ಕೆಟ್ಟದು ಒಂದು ವೀಡಿಯೋ ಹಾಕ್ಕೊಂಡು ಬೇಜಾರು ಮಾಡ್ತಾವ್ರೆ. ಹಂಗಾರೆ ಒಳ್ಳೆ ವೀಡಿಯೋ ಯಾವುದು ಮಾಡೇ ಅಲ್ವಾ? ಹಂಗಾರೆ ಬಾಸು ಒಳ್ಳೆ ಕೆಲಸ ಮಾಡೇ ಅಲ್ವಾ? ಎಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಎಷ್ಟು ಅನಾಥಾಶ್ರಮಗಳಿಗೆ ಇದನ್ನು ಕೊಟ್ಟಿದ್ದಾರೆ ನಮ್ಮ ಬಾಸು, ಅವೆಲ್ಲ ತೋರಿಸ್ರಿ. ಅವನ್ನ ತೋರ್ಸೋದು ಬಿಟ್ಟು ಬರೀ ಅದೊಂದೇ ಹಾಕೊಂಡ್ರೆ ಬೇಜಾರಾಗಲ್ವ ಸರ್ ನಮಗೆ? ಎಷ್ಟೋ ಎಷ್ಟೊಂದು ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ನಮ್ಮ ಬಾಸ್ ನಡ್ಸ್ ನಡೆಸ್ತವ್ರೆ ನಡೆಸ್ತವ್ರೆ ಅದನ್ನು ತೋರಿಸಿ ಸರ್ ಪ್ಲೀಸ್. ಆದಷ್ಟು ಬೇಗ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ ನೀವು. ಅಭಿಮಾನಿಗಳು ನಾವು ಇರ್ತೀವಿ ಸರ್ ಜೊತೆಗೆ, ಯಾವತ್ತು ನಾವು ಬಾಸ್ ಅಭಿಮಾನಿಗಳು ಅಭಿಮಾನಿಗಳು ಇರ್ತಾರೆ, ಇದು ಇರ್ತೀವಿ. ಮತ್ತು ಅದನ್ನ ಹಾಕಿದ ತಕ್ಷಣ ನಾವೇನು ಬಿಟ್ಕೊಡೋಕ್ಕಾಗಲ್ಲ. ಅಭಿಮಾನತ್ವ ಹಿಂಗಾಗೋಯ್ತು ಅಂತ ಬಿಟ್ಕೊಡೋಕೆ ನಾವೇನು ಸುಮ್ಮನೆ ಬೇರೆ ಫ್ಯಾನ್ಸ್ ಥರ ಅಲ್ಲ. ಅಪ್ಪಟ ಅಭಿಮಾನಿಗಳು ಅಭಿಮಾನಿಗಳಿದ್ದೀವಿ ನಾವು, ಬಿಟ್ಕೊಡಲ್ಲ. ಆದಷ್ಟು ಬೇಗ ನಮ್ಮ ಬಾಸು ಆಚೆ ಕಡೆ ಬರಬೇಕು, ಹೊರಗಡೆ ಬರಬೇಕು.
ಆ ತಾಯಿ ಚಾಮುಂಡೇಶ್ವರಿ ಹಾಗೂ ನಮ್ಮೂರಲ್ಲಿರ್ತಕ್ಕಂಥ ಚೌಡೇಶ್ವರಿ ದೇವಸ್ಥಾನ ಆದಷ್ಟು ಬೇಗ ಒಂದು ಒಂದು ಇದನ್ನು ಆಚೆಕಡೆ ಬರಬೇಕು ಅಂತ ಒಂದು ಒಂದು ಒಳ್ಳೆ ಪೂಜೆ ಮಾಡಿಸಿದ್ದೀವಿ, ವಿಶೇಷವಾದ ಪೂಜೆ ಮಾಡಿಸಿದ್ದೀವಿ. ಬಂದೇ ಬರ್ತಾರೆ, ದಸರಾಗೆ ಬಂದೇ ಬರ್ತಾರೆ, ಒಂದು ನಂಬಿಕೆ ಐತೆ. ಅದೊಂದು ಎಲ್ಲೋ ಒಂದು ಒಂಥರ ನಂಬಿಕೆ ಇದೆ, ಇದ್ದೇ ಇರುತ್ತೆ. ಅಭಿಮಾನಿಗಳು ಒಂದು ಬೇಜಾರಾಗಬಾರ್ದು ಯಾವತ್ತೂ, ಬೇಜಾರು ಯಾವುದೇ ಕಾರಣಕ್ಕೂ ಆಗಲ್ಲ. ಬಂದೇ ಬರ್ತಾರೆ ಬಾಸು. ಜೈ ಡಿ ಬಾಸ್.
ಹಲೋ ತಮ್ಮ, ನೀನು ಮಾಡಿದ ಪೂಜೆ ಪುನಸ್ಕಾರದ ನ್ಯೂಸ್ ಮಾಡಿ ಜನರಿಗೆ ಅಷ್ಟೇ ಯಾಕೆ ನಿಮ್ಮ ಡಿ ಬಾಸ್ಗೆ ತಲುಪಿಸೋದು ಇದೇ ಮಾಧ್ಯಮ ಮಂದಿ. ನಿಮ್ಮ ಬಾಸ್ ಮಾಡಿದ ಒಳ್ಳೆಯ ಕೆಲಸಗಳನ್ನು ಕೂಡ ಈ ಹಿಂದೆ ಮಾಧ್ಯಮಗಳು ವರದಿ ಮಾಡಿವೆ. ಹಾಗಂತ ಒಬ್ಬನ ಜೀವವನ್ನು ಅಮಾನುಷವಾಗಿ ಕೊಂದು ತೆಗೆದ್ರಲ್ಲ, ಈ ಕೃತ್ಯವನ್ನ ಸಮಾಜಕ್ಕೆ ತಿಳಿಸದೆ ಹಾಗೆ ಮುಚ್ಚಿಡಲಾಗುತ್ತಾ? ಈ ಸ್ಟಾರ್ಗಿರಿಯ ಭಿಕ್ಷೆ ಕೊಟ್ಟಿದ್ದು ಇದೇ ನಮ್ಮ ನಾಡಿನ ಜನ. ಅದರಲ್ಲಿ ಈ ರೇಣುಕಾಸ್ವಾಮಿ ಕೂಡ ಒಬ್ಬ ಅನ್ನೋದನ್ನ ಮರಿಬಾರ್ದಲ್ವಾ? ಅಷ್ಟಕ್ಕೂ ರೇಣುಕಾಸ್ವಾಮಿ ದರ್ಶನ್ ಪತ್ನಿ ಜೊತೆ ಆ ರೀತಿ ವರ್ತನೆ ಮಾಡಿಲ್ಲ. ನಿಮ್ಮ ಡಿ ಬಾಸ್ನ ಬದುಕಲ್ಲಿ ಸೆಕೆಂಡ್ ಸೆಟಪ್ ಆಗಿ ಬಂದು ಅವರ ಬದುಕನ್ನು ಹಾಳು ಮಾಡ್ತಾಳೆ ಪವಿತ್ರ ಅನ್ನೋ ಬೇಸರದಿಂದ ಆ ರೀತಿ ನಡ್ಕೊಂಡಿರಬಹುದು. ನಡತೆಗೆಟ್ಟವಳು ಅನ್ನೋ ಆಕ್ರೋಶ ಈ ಅಮಾಯಕ ರೇಣುಕನಿಗೆ ಇತ್ತು ಅನ್ಸುತ್ತೆ. ಅದಕ್ಕೆ ಎತ್ತಾಕೊಂಡು ಬಂದು ಚಚ್ಚಿ ಕೊಂದು ಬಿಡೋದ? ನಿಮ್ಮಂತ ಲಕ್ಷಾಂತರ ಮಂದಿ ಫ್ಯಾನ್ಸ್ ಫಾಲೋಯಿಂಗ್ ಇರುವ ಈ ನಟ ಏನೇ ಮಾಡಿದ್ರು ಅದನ್ನ ಫಾಲೋ ಮಾಡೋ ನಿಮ್ಮಂಥವ್ರು ತುಂಬಾ ಜನ ಇದ್ದಾರೆ ಅಲ್ವಾ? ಹಾಗಾಗಿ ನಿಮ್ ಡಿ ಬಾಸ್ ನಡೆ ಸಮಾಜಕ್ಕೆ ಮಾದರಿ ಆಗ್ಬೇಕೋ ಇಲ್ಲ ಮಾರಕ ಆಗ್ಬೇಕೋ? ಬಿಡ್ರಯ್ಯ ನಿಮ್ಮ ಅಂಧಾಭಿಮಾನವನ್ನ. ದಾಸ ಮಾಡಿರುವ ಕೃತ್ಯ ನೋಡೋಕೆ ಒಂದು ವ್ಯವಸ್ಥೆ ಇದೆ, ಅದು ಸರಿನೋ ತಪ್ಪೋ ಅಂತ ತೀರ್ಮಾನ ಮಾಡುತ್ತೆ. ನಾನು ಕೂಡ ಮಾಧ್ಯಮದವನಾಗಿ ಈ ಮಾತು ಹೇಳಲೇಬೇಕು. ನಮ್ಮವರು ಅಂದ್ರೆ ಮಾಧ್ಯಮ ಮಂದಿ ಕೂಡ ದರ್ಶನ್ ವಿಚಾರದಲ್ಲಿ ಅತಿಯಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಈ ಪೂಜೆ ಮಾಡಿಸಿದ್ರಿಂದ ಆಗುವ ಪರಿಣಾಮಗಳೇನು ಅನ್ನೋದನ್ನ ಅರ್ಚಕ ಹೇಳ್ತಾರೆ, ಕೇಳಿ.
ಈ ತುಮಕೂರು ಡಿಸ್ಟಿಕ್ಕು ಕೊರಟಗೆರೆ ತಾಲೂಕು ತಂಗನಹಳ್ಳಿ ಗ್ರಾಮದಲ್ಲಿ ಚೌಡೇಶ್ವರಿ ಅಮ್ಮ ನೆಲೆಸಿದ್ದಾಳೆ. ಅದರ ಪಕ್ಕದಲ್ಲಿ ಕಾಳಿಕಾಂಬ ದೇವಿಯೂ ನೆಲೆಸಿದ್ದಾಳೆ. ಆ ಕಾಳಿಕಾಂಬ ದೇವಿಗೆ ಇವತ್ತು ಪೌರ್ಣಮಿಯಾಗಿ ಪೌರ್ಣಮಿ ಅಮಾವಾಸ್ಯೆಗೆ ನಾವು ವಿಶೇಷವಾಗಿ ಬೂದುಗುಂಬಳಕಾಯಿ ದೀಪವನ್ನು ಹಚ್ತಿರ್ತೀವಿ. ಆ ಬೂದುಗುಂಬಳಕಾಯಿ ದೀಪದಿಂದ ಶತ್ರುಗಳು ದೂರ ಆಗ್ತಾರೆ. ಆಮೇಲೆ ಅವರು ಅಂದ್ಕೊಂಡಿರೋ ಕೆಲಸಗಳೆಲ್ಲ ನೆರವೇರ್ತೈತೆ. ಇಲ್ಲಿ ಬಹಳ ಶಕ್ತಿಶಾಲಿಯಾಗಿ ಕೆರೆ ಏರಿ ಮೇಲೆ ಈ ಕಾಳಿಕಾದೇವಿ ನಿಂತಿದ್ದಾಳೆ. ಹಾಗೆ ಇವತ್ತು ಏನು ನಮ್ಮ ತಂಗನಹಳ್ಳಿ ಗ್ರಾಮದಲ್ಲಿ ಡಿ ಬಾಸ್ ಅಂತ ಅಂದ್ಕೊಂಡಿದ್ದ ದರ್ಶನ್ ಅಭಿಮಾನಿಗಳು ಬಂದು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಕಾಳಿಕಾಂಬ ದೇವಿಗೆ ಬೂದುಮುಖ ದೀಪವನ್ನು ಹಚ್ಚಿ ಅವರ ಡಿ ಬಾಸನ್ನು ಬೇಗ ಬಿಡುಗಡೆ ಆಗಲಿ ಅಂತ, ಅವರು ಹಾಗೆ ಶತ್ರುಗಳೆಲ್ಲ ನಾಶವಾಗಲಿ, ಜಲ್ದಿ ಬೇಗ ಬಿಡುಗಡೆ ಆಗಲಿ ಅಂತ ಹೇಳ್ಬಿಟ್ಟು ಇವತ್ತು ಬಂದು ನನ್ನ ಕೇಳಿಕೊಂಡ್ರು. ಬಂದು ಇವತ್ತೆಲ್ಲ ಬಂದು ಈ ಅಮ್ಮನಿಗೆ ಬೂದುಮುಖ ದೀಪ ಹಚ್ಚಿ ಹಾರೈಸಿದ್ದಾರೆ. ಹಾಗೆ ಅವ್ರು ಕೇಳ್ಕೊಂಡಿರೋದಿಷ್ಟೇ, ನಮ್ಮ ಡಿ ಬಾಸ್ ಇವತ್ತಿಗೆ ನೂರು ದಿವಸ ಆಗಿದೆ ಅಂತ ಅಂದ್ಕೊಂಡ್ರು. ಆದಷ್ಟು ಬೇಗ ಬಿಡುಗಡೆ ಆಗಲಿ, ಒಳ್ಳೆ ಆರೋಗ್ಯ ಕೊಟ್ಟು ಒಳ್ಳೆ ಬುದ್ಧಿ ಕೊಟ್ಟು ಅವ್ರಿಗೂ ಇನ್ನು ಮುಂದೆ ಒಳ್ಳೆ ರೀತಿಯಾಗಿ ನಡವಳಿಕೆ ಮಾಡಿಕೊಂಡು ನಮ್ಮ ಏನು ಅಭಿಮಾನಿಗಳಿದ್ದಾರೆ ಅಭಿಮಾನಿಗಳಿಗೆ ಗುರುಗಳಾಗಿ ಏನು ಇನ್ನು ಮುಂದೆ ಯಾವುದೇ ಇದಿಲ್ದಂಗೆ ನಮಗೆ ಬಂದು ಆದಷ್ಟು ಬೇಗ ಹೊರಗಡೆ ಬಂದು ನಮ್ಮ ಅಭಿಮಾನಿಗಳಿಗೆಲ್ಲ ಒಂದು ಸಂತೋಷ ತರಬೇಕು ಅಂತ ಕಾಯ್ಕೊಂಡಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಕಾಳಿಕಾದೇವಿಗೆ ಬಂದು ಬೂದುಮುಖ ದೀಪ ಹಚ್ಚಿ ನಮ್ಮ ತಂಗಳ್ಳಿ ಗ್ರಾಮಸ್ಥರು ಡಿ ಬಾಸ್ ಏನು ದರ್ಶನ್ ಅವರ ಅಭಿಮಾನಿಗಳು ಬಂದು ಇವತ್ತು ನನ್ನಲ್ಲಿ ಬಂದು ಕೇಳಿಕೊಂಡ್ರು, ನಾವು ಅಮ್ಮನವ್ರಿಗೆ ಬೂದುಮುಖ ದೀಪ ಹಚ್ಚಬೇಕು ಅಂತ. ನಾನು ಆಯ್ತಪ್ಪ ಮಾಡಿ ಅಂತ ಹೇಳಿದೆ. ಅದರಿಂದ ಇವತ್ತು ದೀಪ ಬೂದುಮುಖ ದೀಪ ಹಚ್ಚಿ ಅಮ್ಮನ ಆಶೀರ್ವಾದ ಪಡೆದು ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಹೋಗಿದ್ದಾರೆ.
ಕೇಳಿಸ್ಕೊಂಡ್ರ ಸ್ವಾಮಿಗಳು ಹೇಳೋ ಮಾತು, ಶತ್ರು ನಾಶವಾಗುತ್ತಂತೆ. ದರ್ಶನ್ಗೆ ಇಲ್ಲಿ ಶತ್ರುಗಳು ಯಾರು ಹೇಳಿ? ಅದೇ ಪವಿತ್ರ ಗೌಡ ಅಂಡ್ ಅವನ ಪಠಾಲಂ. ಅವರೇ ನಾಶವಾಗಿ ದರ್ಶನ್ಗೆ ಒಳ್ಳೇದಾಗ್ಲಿ ಅಲ್ವಾ ಸ್ವಾಮಿ, ಆಗಿರೋ ಅನಾಹುತದಿಂದ ಹೊರಬರಲಿ ಅಂತ ಹೇಳಿ. ಅದು ಬಿಟ್ಟು ಶತ್ರು ನಾಶವಂತೆ. ದರ್ಶನ್ನಲ್ಲಿರುವ ಕೆಟ್ಟ ಮದ, ದುರಹಂಕಾರ, ಕೆಟ್ಟ ಹುಳುಗಳ ಸಹವಾಸ, ಅಹಂ, ಆನೆ ನಡೆದಿದ್ದೇ ದಾರಿ ಅನ್ನೋ ಹುಂಬುತನ, ಇವೆಲ್ಲ ನಾಶವಾಗಿ ಒಳ್ಳೆ ಮನುಷ್ಯನಾಗಿ ಹೊರಬರಲಿ ಅಂತ ಬೇಡ್ಕೊಳ್ಳಿ. ಅದೇ ಸರಿಯಾದ ಮಾರ್ಗ, ಹೌದಲ್ವಾ hard core fans?
Boss boss D boss. ನಮ್ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರ್. ನಮ್ ಬಾಸು ಯಾರು? Challenging star. Boss boss D boss. ಜೈ ಜೈ D boss. ಜೈ D boss. Boss boss D boss. ನಮ್ ಬಾಸು ಯಾರು? Challenging star. D boss K boss boss D boss. Boss boss D boss. Boss boss D boss. ನಮ್ ಬಾಸು ಯಾರು? Challenging star. D boss K ಆನೆ ನಡೆದಿದ್ದೆ ಆನೆ ಡಿ ಬಾಸ್. ಆನೆ ನಡೆದಿದ್ದೆ.
Bureau report, Belagere news.